ನಾ ಹೇಳ್ತಾನೆ ಇರ್ತೀನಿ, ಯಾಕೆ ಒಂದು ಪ್ರೊಡಕ್ಷನ್ ಹೌಸ್ ಆ ಥರ ಇದ್ದರೆ ಎಲ್ಲವುದು ಹಾಗಿರಲ್ಲ ಮಾಡು ಅಂತ. ಅದೇನಾಗುತ್ತೆ ಗೊತ್ತಾ, ನಮ್ಗಳಿಗೆಲ್ಲ ಸೀರಿಯಲ್ ಎನ್ವಿರಾನ್ಮೆಂಟ್ ಚೆನ್ನಾಗಿರಬೇಕು. Because ನಾವು ತುಂಬ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮನೆಯವ್ರಿಗಿಂತ ಜಾಸ್ತಿ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ ಎನ್ವೈರ್ನ್ಮೆಂಟ್ ಚೆನ್ನಾಗಿಲ್ಲ ಅಂದರೆ ಅದು ತುಂಬ ಮನಸ್ಸಿಗೆ ಇದಾಗುತ್ತೆ. ಆ್ಯಂಡ್ ಅವಳಿಗೆ ಅದೊಂಥರ ಟ್ರಾಮಾ ಆಗೋಗಿದೆ.
ನಿಮ್ಮ ಒಂದಷ್ಟು ಇಂಟರ್ವ್ಯೂಸ್ಗಳು ನಾನು ನೋಡ್ತಾ ಇದ್ದೆ ಆಯಿತಾ, ಅದರಲ್ಲಿ ನೀವು ಮತ್ತು Nayana ಅವರು, ಸೊ ಒಂದು ಇಂಟರ್ವ್ಯೂ ಸಕ್ಕದಾಗಿತ್ತು. ನೀವಿಬ್ರು ಹಾಡಾಡ್ಕೊಂಡು ಅವ್ರ ಸಿಚುವೇಶನ್ ಕೇಳ್ದಂಗೆ ಕೇಳ್ದಂಗೆ ಇಬ್ಬರು ಏನು ಸಕ್ಕದಾಗಿ ಹಾಡಾಡಿದ್ರೆ ನನಗೆ ಭಾಳ ಖುಷಿ ಆಯಿತು. ಸೊ ಅವಾಗ ಅವ್ರ ರೀಲ್ಸ್ ಎಲ್ಲ ಬಂದಾಗ ನಾನು ಲೈಕ್ ಮಾಡ್ತಾ ಇರ್ತೀನಿ, ನನ್ನ ಖುಷಿ ಆಯಿತು. ಆ್ಯಂಡ್ Nayana ಅವರ ಹೆಸರು ಏನಕ್ಕೆ ತಗೊಂಡಂದ್ರೆ, ಇತ್ತೀಚೆಗೆ ಅವರು ಆ್ಯಕ್ಟ್ ಮಾಡಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಡಿಸಿಷನ್ ಕೇಳಿದಾಗ ನಿಮ್ಗೆ ಏನಾದರೂ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದೇನಾದರೂ?
ನಾ ಹೇಳ್ತಾನೆ ಇರ್ತೀನಿ, ಯಾಕೆ ಒಂದು ಪ್ರೊಡಕ್ಷನ್ ಹೌಸ್ ಆ ಥರ ಇದ್ದರೆ ಎಲ್ಲವುದು ಹಾಗಿರಲ್ಲ ಮಾಡು ಅಂತ. ಅದೇನಾಗುತ್ತೆ ಗೊತ್ತಾ, ನಮ್ಗಳಿಗೆಲ್ಲ ಸೀರಿಯಲ್ ಎನ್ವಿರಾನ್ಮೆಂಟ್ ಚೆನ್ನಾಗಿರಬೇಕು. Because ನಾವು ತುಂಬ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮನೆಯವ್ರಿಗಿಂತ ಜಾಸ್ತಿ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ ಎನ್ವೈರ್ನ್ಮೆಂಟ್ ಚೆನ್ನಾಗಿಲ್ಲ ಅಂದರೆ ಅದು ತುಂಬ ಮನಸ್ಸಿಗೆ ಇದಾಗುತ್ತೆ. ಆ್ಯಂಡ್ ಅವಳಿಗೆ ಅದೊಂಥರ ಟ್ರಾಮಾ ಆಗೋಗಿದೆ. ಮತ್ತು to get back that, to go through that again ಅವಳಿಗೆ ಸ್ವಲ್ಪ ಟೈಮ್ ಬೇಕು. ಮೇ ಬಿ ಅದರಿಂದ ಸ್ವಲ್ಪ ಅವಳು ಫುಲ್ ಆಚೆ ಬಂದಮೇಲೆ ಶಿಲ್ ಗೆಟ್ ಬ್ಯಾಕ್ ಅನಿಸುತ್ತೆ. ಇದು ಫೋರ್ಸಿಬ್ಲಿಂದಾನೂ ಆಗೋದು ಕಷ್ಟ.
ಆ್ಯಂಡ್ ಆ ಥರ ಒಂದಷ್ಟು ಇನ್ಸಿಡೆಂಟು ಅಂತ ಲೀಡ್ ಕ್ಯಾರೆಕ್ಟರ್ ಮಾಡ್ತಿರೋರಿಗೆ ಆ ಥರ ಒಂದಷ್ಟು ಆಗುತ್ತೆ ಅಂತ ಅಂದಾಗ ಎಲ್ರಿಗೂ ಆಗುತ್ತೆ,
ಎಲ್ರಿಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ಲೀಡು ಅವರು ಇವರು ಅಂತೆಲ್ಲ ಇಲ್ಲ, ಅದೆಲ್ಲ ಮೇ ಬಿ ತುಂಬ ಸೂಪರ್ ಸ್ಟಾರ್ ಲೆವೆಲಿಗೆ ಬೆಳೆದ್ರೆ ಅವಾಗ ಅನ್ಸುತ್ತೆ. But otherwise everybody will go through something like that.
Okay. And ಅದೇ ನಾನು ಏನು ಕೇಳಕ್ಕೆ ಬಂದೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಸ್ಟಾರ್ಟಿಂಗ್ ಹೋಗಬೇಕು ಅಂದಾಗ ನಿಮ್ಮ ಅಮ್ಮ ಸ್ವಲ್ಪ ಅಪೋಸ್ ಮಾಡಿದ್ರು, ಬೇಡ ಅಂತ ಹೇಳಿದ್ರು. ಸೊ ಈ ಥರ ಗೊತ್ತಾದಾಗ ಪ್ರತಿಯೊಬ್ಬರು ಮನೇಲೂ ಅಪೋಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಿಮ್ಮ ಒಂದಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತಾರೆ, ನಾನು ಆರ್ಟಿಸ್ಟ್ ಆಗಬೇಕು ಅಂತ ಒಂದಷ್ಟು ಶಾರ್ಪ್ಗಳನ್ನ ಸ್ಕಿಲ್ ಮಾಡ್ಕೊಂಡು ಬರೋರಿಗೆಲ್ಲ ಸ್ವಲ್ಪ ಅದೊಂಚೂರು ಹಿನ್ನಡೆ ಆಗುತ್ತೆ.
ಹೌದು ಹೌದು, ಹಾಗೆ ಆಗುತ್ತೆ ಆ ಥರ. ಅಂದರೆ ಮನೆಯವರು ಮಾತು ಬೇಡ ಅನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. Because ಅವರು ಎಲ್ಲ ಏನು ಟಿ ವಿಲಿ ನೋಡ್ತಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾರೆ, ಅದನ್ನೇ ನಂಬ್ಕೊಳ್ತಾರೆ ಅಲ್ವಾ. ಆಬ್ವಿಯಸ್ಲಿ ಅವ್ರ ಮಕ್ಕಳನ್ನ ಯಾತಕ್ಕೆ ಅಂತ ಕಡೆ ತಳ್ಳಕ್ಕೆ ಹೋಗ್ತಾರೆ. ಬಟ್ ನಾ ಹೇಳೋದು ಎಲ್ಲರೂ ಆ ಥರ ಇರಲ್ಲ, ಎಲ್ಲವೂ ಹಾಗಿರಲ್ಲ. ಗುಡ್ ಪೀಪಲ್, ಬ್ಯಾಡ್ ಪೀಪಲ್ ಎಲ್ಲ ಕಡೆ ಇದ್ದೇ ಇರ್ತಾರೆ. ಆ್ಯಂಡ್ ನಾವು ಅದನ್ನು ಫೇಸ್ ಮಾಡಲೇಬೇಕು. ಇವಾಗ ಇಂಡಸ್ಟ್ರೀಲಿ ಮಾತ್ರ ಅಲ್ಲ, ಇವಾಗೇನು ಕಾರ್ಪೊರೇಟ್ ಜಾಬ್ಸಲ್ಲಿ ಆ ಥರದ್ದಿಲ್ವಾ, ನಾವೆಲ್ಲೋ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತೀವಿ ಅಂದರೆ ಆ ಥರದ್ದಿಲ್ವಾ, ಅಥವಾ ಎಲ್ಲೋ ಬಿಸ್ನೆಸ್ಸಲ್ಲಿ ವರ್ಕ್ ಮಾಡ್ತೀವಿ ಅಂದರೆ ಎವ್ರಿ ಎಲ್ಲ ಕಡೆ ಅಂಥದ್ದು ಇದ್ದೇ ಇರುತ್ತೆ. ನಾವು ಅದನ್ನು ನುಗ್ಕೊಂಡು ಹೋಗ್ತಿರ್ಬೇಕು. ಇಲ್ಲಿ ಯಾತಕ್ಕೆ ತುಂಬ ಜನ ಗೊತ್ತಾಗುತ್ತೆ ಅಂದರೆ because of the media. ಅಂದರೆ ಇದು ಅಟ್ರಾಕ್ಟಿವ್ ಮೀಡಿಯಾ ಅಲ್ವಾ, ಬೇಗ ಎಲ್ರಿಗೂ ಗೊತ್ತಾಗೋಗುತ್ತೆ. ಸೊ ಹಾಗಾಗಿ ಇದು ಎಲ್ಲರಿಗೂ ಗೊತ್ತಾಗುತ್ತೆ, ಬಿಟ್ಟರೆ ಎಲ್ಲ ಕಡೆ ಎಲ್ಲ ಥರ ಇದೆ.
ಈಗ ಸಾಂಗ್ ಬಗ್ಗೆ ಮಾತಾಡೋಣ ಅಂತ ಬಂದರೆ, ನೆಕ್ಸ್ಟ್ ಹೆಂಗೆ ಹೋಗಬೇಕು, ಯಾರ ಹತ್ರ ಒಂದು ಸ್ಟಾರ್ ಏನಾದರೂ ಹೋಗಬೇಕು ಅಂತ ಅನ್ಕೊಂಡಿದ್ದೀರಾ ಇಲ್ಲ ಏನು?
ಸೊ ಸಾಕಷ್ಟು ಜನ ಆಲ್ರೆಡಿ ನೋಡಿ ತುಂಬ ಜನ ಆ್ಯಕ್ಟರ್ಸ್, ಡಿರೆಕ್ಟರ್ಸ್ ಮೆಸೇಜ್ ಮಾಡ್ತಿದ್ದಾರೆ, ಕಾಲ್ಸ್ ಮಾಡ್ತಿದ್ದಾರೆ. ನಿನ್ನೆಯಿಂದ ಅಂತೂ ಕಂಟಿನ್ಯೂಸ್ ಕಾಲ್ಸಲ್ಲೇ ಇದ್ದೀನಿ ನಾನು. ಸೊ ಇನ್ನಷ್ಟು ಜನಕ್ಕೆ ರೀಚ್ ಮಾಡಬೇಕು ಅನ್ನೋದೇ ನಮ್ಮ ಗೋಲ್ ಇರೋದು. ನೋಡೋಣ ಹೇಗೆ ಹೇಗೆ ತೊಗೊಂಡು ಹೋಗುತ್ತೆ ಆ ಥರ.
ಎಸ್, ಓಕೆ. ಸೊ ಫೈನಲ್ ಆಗಿ ನಾನು ಏನು ಕೇಳ್ತೀನಿ ಗೊತ್ತಾ, ಇವತ್ತು ಪೂಜೆ ಮಾಡಿದ್ದೀರಾ, ಸೊ ಬರ್ತಿದ್ದಂಗೆ ವೀಣೆ ಎಲ್ಲ ನುಡಿಸ್ತಾ ಇದ್ರಿ.
ಹ್ಞೂ ಹ್ಞೂ
ಇವತ್ತಿನ ದಿನಕ್ಕೆ ಜೊತೆಗೆ ನಿಮ್ಮನ್ನು ಅಷ್ಟು ದೂರದಿಂದ ಹುಡ್ಕೊಂಬಂದಿದ್ದೀನಿ ಮಳೆಯಲ್ಲಿ, ನನಗೋಸ್ಕರ ಒಂದು ಬ್ಯೂಟಿಫುಲ್ ಸಾಂಗ್ ಹಾಡ್ಬೋದಾ ಅಂತ.
ಲಕ್ಷ್ಮೀದೇ ಹಾಡ್ಲಾ?
ಲಕ್ಷ್ಮೀದ ಹಾಡ್ತೀರಿ? ಹಾಡಿ, ನಮಗೂ ಲಕ್ಷ್ಮಿ ಒಲ್ಲಿಲಿ.
<laughs> ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಪಾಲಿಸೆಮ್ಮ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
Super, nice. ಪೂಜೆ ಮಾಡಿದಾಗೆಲ್ಲ ಹಿಂಗೆ ಹಾಡ್ಕೊಂಡೇ ಪೂಜೆ ಮಾಡೋದಾ?
ಹಂಡ್ರೆಡ್ ಪರ್ಸೆಂಟ್ ಅದು ಮುಂಚೆಯಿಂದ ಅಭ್ಯಾಸ. ಯಾವ ದೇವಸ್ಥಾನಕ್ಕೆ ಹೋಗಲಿ ಹಾಡು, ಎಲ್ಲಿ ಹೋಗಲಿ ಹಾಡು.
ಅದಕ್ಕೆ ಲಕ್ಷ್ಮಿ ಒಲ್ದಿರೋದು, ನಮಗೂ ಒಲಿಲಿ.
<laughs> Thank you.
And thank you so much ಇಷ್ಟೊತ್ತು ಮಾತಾಡೋದಕ್ಕೆ. ಆ್ಯಂಡ್ ಫೈನಲಿ, ಸೊ ಈ ಸಾಂಗ್ನ ಯಾರೆಲ್ಲ ನೋಡಿಲ್ಲ, ನಿಮ್ಮ ಫ್ಯಾನ್ಸ್ಗಳು, ಆಡಿಯನ್ಸ್ಗಳು, ನಮ್ಮ filmibeat ಆಡಿಯನ್ಸ್ಗಳು, ಫೈನಲ್ ಆಗಿ ಒಂದು ಹೇಳೋದಾದ್ರೆ.
S, ದಯವಿಟ್ಟು ನಿಮ್ಗೆಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಸಾಂಗ್ ಇದು, In His Name, ಅವನ ಹೆಸರಿನಲ್ಲಿ ಅಂತ. ಆರೋಹ ಫಿಲಮ್ಸ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.
Yes, thank you so much. And ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ನಾವು ಕೇಳಿದ್ದಕ್ಕೆ ಮಾತಾಡಿದ್ರಿ.
Thank you so much.
And thank and thank you so much.
My pleasure, my pleasure.
ನಿಮ್ಮ ಸಾಂಗ್ಗಳು ತುಂಬ ಚೆನ್ನಾಗಾಗಲಿ, ಹಾಗೆ ಒಂದಷ್ಟು ಒಳ್ಳೊಳ್ಳೆ ಸಾಂಗ್ಗಳು ಬರಲಿ, ಆ್ಯಂಡ್ ನಿಮ್ಮಿಂದ ಒಂದಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೂಡ ಬರಲಿ, ನಮ್ಮನ್ನು entertain ಮಾಡ್ತಾ ಇರಿ.
Thank you, thank you, thank you,
ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
thank you so much. Nice meeting you.
Thank you. Yes, ನೋಡಿದ್ರಲ್ಲ, ಇದು ಚಂದನ ಅವರ ಒಂದು ಮಾತು, ನಿಮ್ಮ ಪ್ರೀತಿಯ ಚಿನ್ನು ಮರಿ ಅವರ ಮಾತು. ಸೊ ಒಂದು ಒಳ್ಳೆ ಬ್ಯೂಟಿಫುಲ್ ಸಾಂಗ್ ಬಿಟ್ಟಿದ್ದಾರೆ. ಇನ್ನೂ ಯಾರೆಲ್ಲ ಆ ಸಾಂಗ್ ನೋಡಿಲ್ವೋ ಈಗಲೇ ಯೂಟ್ಯೂಬಲ್ಲಿ ಹೋಗಿ ಸಾಂಗ್ನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.